ನಿನ್ನೆ ರಾತ್ರಿ ಖಾಂಡ್ಯ ಹೋಬಳಿಯ ಪುರದ ನಾಗೇಶ್ ಅಂತಕ್ಕಂಥ ತೋಟದ ಮಾಲೀಕರ ತೋಟದಲ್ಲಿ ಮನೆಗೆ ಬರಬೇಕಾದ್ರೆ ರಸ್ತೆಯಲ್ಲಿ ಆನೆ ದಾಳಿ ಮಾಡಿ ಯಲ್ಲಪ್ಪ ಅಂಥೇಳಿ ಹಾವೇರಿ ಮೂಲದ ಕಾರ್ಮಿಕರೊಬ್ಬನ ಹತ್ಯೆಗೈದಿದೆ. ನಾನು ಈ ಹಿಂದೆಯೇ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೇನೆ. ಮೂರು ಆನೆಗಳು ಬೆರಡಗೋಡು ಸುತ್ತಮುತ್ತ ಅವತಿ ಹೋಬಳಿಯ ಮತ್ತು ಖಾಂಡ್ಯ ಹೋಬಳಿಯ ಹುಯ್ಗೆರೆ ಗ್ರಾಮದಲ್ಲಿ ಕಳೆದ ಅನೇಕ ದಿನಗಳಿಂದ ಉಪಟಳ ಮಾಡ್ತಾ ಇದ್ದಾವೆ. ಅವುಗಳು ಬಂದು ಸುಮಾರು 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 ದಿನಗಳಾಯಿತು. ಕಳೆದ ಒಂದು ತಿಂಗಳ ಮುಂಚೆ ಪುರದ ದೇವರಾಜ್ ಅಂಥೇಳಿ ಅವರ ತೋಟದ ಕಾರ್ಮಿಕನೊಬ್ಬನ ಮೇಲೆ ದಾಳಿ ಮಾಡಿ ಅವನು ಬದುಕು ಸಾವು ಬದುಕಿನಲ್ಲಿ ನರಳಾಡ್ತಾ ಇದ್ದಾನೆ. ಅವನ ಸೊಂಟ ಸ್ಪೈನಲ್ ಕಾರ್ಡ್ ಕಟ್ಟಾಗಿ ಅವನಿಗೆ ಎರಡು ಕಾಲು ಸೆನ್ಸ್ ಕಳ್ಕೊಂಡಿದ್ದಾನೆ. ಅವನ ಚಿಕಿತ್ಸೆಯಲ್ಲಿ ಇದ್ದಾನೆ. ಹಾಗಾಗಿ ನಾನು ಅರಣ್ಯ ಸಚಿವರಿಗೆ ಆ ಆನೆಗಳನ್ನ ಸೆರೆ ಹಿಡೀಲಿಕ್ಕೋಸ್ಕರ ಮನವಿ ಕೊಟ್ಟಿದ್ದೇನೆ. ಆ ಮನವಿ ಮೇರೆಗೆ ಅರಣ್ಯ ಸಚಿವರು ಪಿ ಸಿ ಎಫ್ ಅವರಿಗೆ ಪತ್ರ ಬರೆದಿರ್ತಕ್ಕಂಥ ಅದನ್ನು ಕೂಡ ನಾನು ನೋಡಿದ್ದೇನೆ. ಒಂದು ನಾಲ್ಕೈದು ದಿನ ಮುಂಚೆ ನಾನು ಬೆಂಗಳೂರಿಗೆ ಹೋದಾಗ ಪುನಃ ಹೋಗಿ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಹೇಳಿದ್ದೇನೆ. ಅವರಾಗಲೇ ಪತ್ರ ಬರೆದಿರ್ತಕ್ಕಂಥ ಕಾಪಿಯನ್ನು ಕೊಟ್ಟರು. ಅವ್ರ ಮೇಲೆ ಗಮನ ತಂದು ಹಿಡಿಯಲು ಕ್ರಮ ವಹಿಸಲಾಗ್ಬೋದು ಅಂಥೇಳಿ ಹೇಳಿದರು. ಹಾಗೆಯೇ ನಾನು ಅರಣ್ಯ ಭವನಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರು ಪಿ ಸಿ ಎಫ್ ರಜಾ ಆಗಿದ್ದರಿಂದ ಅಲ್ಲಿ ಪರ್ಸ್ಯೂ ಮಾಡೋಕ್ಕಾಗಲಿಲ್ಲ. ನಾನು ಈಗಾಗಲೇ ಪೂರ್ವ ನಿಯೋಜಿತ ತಿರುಪತಿ ಯಾತ್ರೆಗೋಸ್ಕರ ಬಂದು ನಾನು ಬೆಳಗ್ಗೆ ಏರ್ಪೋರ್ಟಲ್ಲಿ ಬಂದು ಚೆಕ್ ಇನ್ ಆದಮೇಲೆ ವಿಚಾರ ಗೊತ್ತಾಯಿತು. ನಾಳೆ ಬೆಂಗಳೂರಿಗೆ ಬಂದು ಪುನಃ ಮತ್ತೆ ಅರಣ್ಯ ಸಚಿವರನ್ನ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಆನೆಯನ್ನು ಸೆರೆ ಹಿಡೀಲಿಕ್ಕೆ ಎಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ವಿಚಾರದ ಬಗ್ಗೆ ಚರ್ಚೆ ಮಾಡ್ತೇನೆ. ಈಗಾಗಲೇ ಪರಿಹಾರವಾಗಿ ಅವರಿಗೆ ಸರ್ಕಾರ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಲಿಕ್ಕೆ ಬದ್ಧ ಇದೆ. ಅದನ್ನು ಕಾನೂನಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡಿದ್ಮೇಲೆ ರೂಪಿಸಿದ್ದಾರೆ. ಅದನ್ನು ಕೂಡ ಕೊಡುವಂಥ ಕೆಲಸ. ಜೊತೆಗೆ ಆನೆ ಮುಂದೆ ಏನು ಉಪಟಳ ಹೆಚ್ಚಾಗಿದೆ, ಅದು ಶಾಶ್ವತ ಪರಿಹಾರಕ್ಕೋಸ್ಕರ ಎಲಿಫೆಂಟ್ ಟಾಸ್ಕ್ ಫೋ ಇದು E P T elephant protection trench ಅಂಥೇಳಿ ಮತ್ತು ಟೆಂಟಿಕಲ್ ಫೆನ್ಸಿಂಗು ಹಾಗೂ ರೈಲ್ವೆ ಬ್ಯಾರಿಕೇಡ್ ಅಳವಡಿಸೋದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ನಡೆಸಿದೆ. ಎಲಿಫೆಂಟ್ ಪ್ರೊಟೆಕ್ಷನ್ ಟ್ರಂಚನ್ನು ಈಗಾಗಲೇ ಎಲ್ಲೆಲ್ಲಿ ಹೆಚ್ಚು ಉಪಟಳ ಇದೆ ಆನೆಗಳದ್ದು ಅಲ್ಲಿ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಕುಂಬ್ರಗೋಡಲ್ಲಿ ಹೊಡೆಯುವಂಥ ಚರಂಡಿ ಈ ಎಲಿಫೆಂಟ್ ಪ್ರೊಟೆಕ್ಷನ್ ಟ್ರಂಚ್ ಹೊಡೆಯುವಂಥ ಕೆಲಸ ಪ್ರಾರಂಭ ಆಗಿದೆ. ಮುತ್ತಿನಕೊಪ್ಪದ ಭಾಗದಲ್ಲೂ ಕೂಡ ಪ್ರಾರಂಭ ಆಗಿದೆ. ಹಾಗೆಯೇ ಶಿರಗುಳ ಭಾಗದಲ್ಲೂ ಕೂಡ ಇವತ್ತು ಜೆ ಸಿ ಬಿ ಹೋಗಿ ಅಲ್ಲೂ ಕೂಡ ಈ ಪಿ ಟಿ ಹೊಡೆಯುವಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಒಟ್ಟು ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ನಾವು ನೀವೆಲ್ಲ ಚಿಂತನೆ ಮಾಡೋಣ. ಸರ್ಕಾರ ನಮ್ಮೆಲ್ಲ ಬೇಡಿಕೆಗೆ ಸ್ಪಂದಿಸಿದೆ. ಈಗಾಗಲೇ ಡಿ ಎಫ್ ಒ ಶಿವಶಂಕರ್ ಮತ್ತು ದೀಪಕ್ ದಯಾಮಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ನವರು ಮತ್ತು R F O, S F ಒಗಳು ಮತ್ತು ಎಲ್ಲ ಪೊಲೀಸ್ ಇಲಾಖೆಯವರು ಸ್ಥಳದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಹಾಗೇನೇ ಅದ್ರ ಬಗ್ಗೆ ಸರ್ಕಾರಕ್ಕೂ ಕೂಡ ವರದಿ ಕಳಿಸೋದಕ್ಕೋಸ್ಕರ ನಾನು ಮನವಿ ಮಾಡಿದ್ದೇನೆ. ಜನರು ಶಾಂತತೆಯಿಂದ ಇರಬೇಕು, ಏಕೆಂದರೆ ಆನೆಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಇತ್ತೀಚಿನ ಮಾಹಿತಿಗಳ ಪ್ರಕಾರ ಮುತ್ತೋಡಿಲೇ ಸುಮಾರು ಐನೂರಕ್ಕೂ ಹೆಚ್ಚು ಆನೆಗಳಿದ್ದಾವೆ ಅಂಥೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ಬಂಡೀಪುರ ಮೈಸೂರು ಭಾಗದಿಂದ ಮತ್ತು ಕೊಡಗು ಭಾಗದಿಂದ ನಮ್ಮ ಭಾಗದಲ್ಲಿ ಆಹಾರ ಚೆನ್ನಾಗಿರೋದ್ರಿಂದ ಆ ಭಾಗಕ್ಕೆ ಆನೆಯ ಬರುವಿಕೆ ಹೆಚ್ಚಾಗ್ತಾಯಿದೆ. ಹಾಗಾಗಿ ಎಲ್ಲಿ ಮೈಸೂರು ಕಡೆಯಿಂದ ಎಲ್ಲಿ ಬರ್ತವೆ ಅಲ್ಲಿ ರೈಲ್ವೆ ಬ್ಯಾರಿಕೇಡು, ಜೊತೆಗೆ ಕೊಡಗಿಂದ ಸಕಲೇಶ್ಪುರ ಮಾರ್ಗವಾಗಿ, ಹಾಗೆಯೇ ಸುಳ್ಯ ಮಾರ್ಗವಾಗಿ, ಸುಬ್ರಹ್ಮಣ್ಯ ಆ ಕಡೆಯಿಂದಲೂ ಕೂಡ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಭಾಗದ ಒಂದು ಕೆರೆಕಟ್ಟೆ ಆ ಭಾಗದಲ್ಲೆಲ್ಲ ಬರ್ತಾ ಇರ್ತಕ್ಕಂಥದ್ದು ಸರ್ಕಾರದ ಗಮನದಲ್ಲಿದೆ ಮತ್ತು ಇಲಾಖೆ ಅಧಿಕಾರಿಗಳ ಗಮನದಲ್ಲಿದೆ. ಅದಕ್ಕೆ ಪರಿಹಾರ ಕೊಟ್ಟರೆ ಶಾಶ್ವತ ಪರಿಹಾರ ಆಗೋದಿಲ್ಲ. ಅದನ್ನ ಮನುಷ್ಯನ ಜೀವನ ನಾವು ವಾಪಸ್ ಕೊಡೋಕ್ಕಾಗೋದಿಲ್ಲ. ನಮಗೂ ಕೂಡ ತುಂಬ ನೋವಾಗಿದೆ. ಈಗ ನನ್ನ ಕ್ಷೇತ್ರದಲ್ಲಿ ಒಟ್ಟು ಹತ್ತು ಜನ ಅಸುನೀಗಿದ್ದಾರೆ. ಒಂದು ಆನೆ ಅಟ್ಸ್ಕೊಂಡು ಬಂದು ಮರ ಹತ್ತಿ ಕೆಳಗೆ ಬಿದ್ದೊಬ್ಬರು ಅಸುನೀಗಿದ್ದಾರೆ. ಇನ್ನು ನೇರವಾಗಿ ಆನೆ ದಾಳಿಗೆ ಸುಮಾರು ಎಂಟು ಜನ, ಕಾಡ್ಕೊಂಡೊಳಗೊಬ್ಬರು, ಒಟ್ಟು ಹತ್ತು ಜನ ಅಸುನೀಗಿದ್ದಾರೆ ಮೂಡಿಗೆರೆ ಗಡಿ ಭಾಗ ಮತ್ತು ನಮ್ಮ ಭಾಗದಲ್ಲಿ. ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ, ಅರಣ್ಯ ಸಚಿವರನ್ನ ಮನವಿ ಮಾಡೋದಿಷ್ಟೇ, ಕೂಡಲೇ ಆ ಮೂರು ಏನು ಆನೆಗಳು ಉಪಟಳ ಮಾಡ್ತಾಯಿದ್ದಾವೆ ಅವು ತತ್ಕ್ಷಣ ಸೆರೆ ಹಿಡಿಯೋದಕ್ಕೆ ಆದೇಶ ಮಾಡಬೇಕು. ನಾವು ಎಲ್ಲ ನಿಂತು ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತೇವೆ. ದಿನೇ ದಿನೇ ಜನರ ಬದುಕು ಒಂದು ರೀತಿ ಆತಂಕದ ಬದುಕಾಗಿದೆ. ನಾವು ಇವತ್ತು ಇವಾಗ ಭಾರಿ ಕ್ರೂಷಿಯಲ್ ಟೈಮ್, ಎಲ್ಲ ಗಿಡಗಳಿಗೆ ನೀರು ಹೊಡಿಬೇಕು ಕಾಫಿ ತೋಟಗಳಲ್ಲಿ, ರಾತ್ರಿ ಹಗಲು ಕೆಲಸ ಮಾಡಬೇಕಾಗ್ತದೆ. ಹಾಗೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಈ ಆನೆಗಳಿಂದ ಎಲ್ಲರೂ ಕಾರ್ಮಿಕರು ಕಾರ್ಮಿಕ ತೋಟಗಳಲ್ಲಿ ಕೆಲಸ ಮಾಡೋದಕ್ಕೆ ಭಯಭೀತರಾಗಿ ಮತ್ತು ವಾಪಸ್ ಹೊರಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಕಾಫಿ ಹಾರ್ವೆಸ್ಟ್ ಕೂಡ ಪ್ರಾರಂಭ ಆಗಿದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಆದರೆ ಇದು ಎಲ್ಲ ರೀತಿಯಲ್ಲೂ ತೊಂದರೆ ಆಗ್ತದೆ. ಹಾಗೆ ಕೂಡಲೇ ಆನೆನ ಸೆರೆ ಹಿಡಿಯುವಂಥ ಆದೇಶನ ಅರಣ್ಯದ ಪಿ ಸಿ ಎಫ್ ಆದೇಶ ಮಾಡಬೇಕು ಮತ್ತು ಸೆರೆ ಹಿಡಿಯೋದಕ್ಕೆ ಈಗಲೇ ಕ್ರಮ ಕೈಗೊಳ್ಳಬೇಕು ಅನ್ನೋ ಮನವಿಯನ್ನು ನಾನು ಜನತೆಯ ಪರವಾಗಿ ಮತ್ತು ಆ ಕ್ಷೇತ್ರದ ಶಾಸಕನಾಗಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಯಾರೂ ಆತಂಕ ಪಡೋದು ಬೇಡ, ಗಾಬರಿ ಆಗೋದು ಬೇಡ.
ರಾಜ್ಯದ ಐದು ಕೋಟಿಗೂ ಅಧಿಕ ಜನರಿಗೆ ವಾರ್ಷಿಕ ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ಗೂ ಅಧಿಕ ಆಹಾರ ಧಾನ್ಯ ಒದಗಿಸುವ ಅನ್ನಭಾಗ್ಯ ಯೋಜನೆಯು ಬಡವರ ಪಾಲಿನ ಅಕ್ಷಯ ಪಾತ್ರೆಯಾಗಿದೆ. ತಲಾ ಹತ್ತು ಕೆಜಿ ಆಹಾರ ಧಾನ್ಯದ ಮೂಲಕ ಪ್ರತಿಯೊಬ್ಬರಿಗೂ ಪೌಷ್ಟಿಕಾಂಶಯುಕ್ತ ಆಹಾರದ ಭರವಸೆಯೊಂದಿಗೆ ಹಸಿವು ಮುಕ್ತ ಕರ್ನಾಟಕ ನಿರ್ಮಾಣಗೊಳ್ಳುತ್ತಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ ಸಾವಿರ ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಕಾನೂನಿಗೆ ಕಾನೂನನ್ನು ಕೈಗೆ ತೆಗೆದುಕೊಳ್ತಕ್ಕಂಥ ಯಾವುದೇ ಕೆಲಸಗಳಾಗಬಾರ್ದು. ಕಾನೂನು ಕೈ ಕೈಗೆ ತಗೊಳ್ಳುವಂಥ ಪ್ರಯತ್ನಗಳೇನಾದರೆ ಅದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ದಯಮಾಡಿ ನಾನು ಎಲ್ಲ ಬೆಳೆಗಾರರಲ್ಲಿ ಮತ್ತು ಕಾರ್ಮಿಕರಲ್ಲಿ, ಆ ಭಾಗದ ರೈತ ಬಂಧುಗಳಲ್ಲಿ ಕಳಕಳಿಯ ಮನವಿ ಮಾಡೋದಿಷ್ಟೇ, ಯಾವುದೇ ಕಾರಣದಲ್ಲೂ ಯಾವುದೇ ರೀತಿಯ ಒತ್ತಡಗಳನ್ನು ಇಲಾಖೆ ಮೇಲೆ, ಸರ್ಕಾರದ ಮೇಲೆ ತರೋಣ, ಕಾನೂನು ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸಗಳನ್ನು ಮಾಡಬಾರ್ದು. ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನುವ ಮಾತನ್ನು ನಾನು ಹೇಳಿ ಅದಕ್ಕೆ ವಿಷಾದ ವ್ಯಕ್ತಪಡಿಸಿ ನಾನು ಮುಗಿಸ್ ಮಾತು ಮುಗಿಸ್ತೇನೆ. ಬಂದ ಕೂಡಲೇ ನಾನು ಸ್ಥಳಕ್ಕೆ ಭೇಟಿ ಕೊಟ್ಟು ಬರೋದಕ್ಕಿಂತ ಮುಂಚೆನೇ ನಾನು ಬೆಂಗಳೂರಿಗೆ ಹೋಗಿ ಸೆರೆ ಹಿಡಿಯುವಂಥ ಅದಕ್ಕೆ ಎಲ್ಲ ರೀತಿಯ ಅಗತ್ಯ ಒತ್ತಡಗಳನ್ನು ಹಾಕಿ ಬರ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.